ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನನ್ನ ತೋಟದ 4ನೇ ತಿಂಗಳ ಅಪ್ಡೇಟು. ನಾನು ಸಸಿಗಳನ್ನ ನೆಡೋದು ಸ್ಟಾರ್ಟ್ ಮಾಡುವಾಗ ಸೆಪ್ಟೆಂಬರ್ ಫಸ್ಟ್ ವೀಕ್ ಆಗಿತ್ತು. ಸೊ ಈಗ ಡಿಸೆಂಬರ್ ಎಂಡ್, ಅಂದರೆ ಇನ್ನೊಂದು 2 ದಿನದಲ್ಲಿ 4 ತಿಂಗಳಾಗತ್ತೆ. ಸೊ ಇದು 4 ತಿಂಗಳನೇ ಅಪ್ಡೇಟ್ ವಿಡಿಯೋ. ಇವತ್ತು ಡಿಸೆಂಬರ್ 30 ಆಗಿರೋದ್ರಿಂದ ನಿಮ್ಮೆಲ್ಲರಿಗೂ ಅಡ್ವಾನ್ಸ್ ಹೊಸ ವರ್ಷದ ಶುಭಾಶಯಗಳು. ನಾನು ಹೋದ ಸತಿ ಮಾಡ್ದಂಗ್ಲೇ ಈಗ ಪ್ರತಿ ಸತಿ ಮಾಡಂಗೆ ಒಂದೊಂದು ಲೇಯರಾಗಿ ಮಾತಾಡ್ಕೊಂಡು ಹೋಗ್ತೀನಿ. ಸೊ ನಂದು ಮೊದಲನೇ ಲೇಯರು ತೆಂಗು. ತೆಂಗು ನನಗೇನು ಏನು ತುಂಬ ಬೆಳೆದಿರಂಗೇನು ಕಾಣಲ್ಲ, ಆಬ್ವಿಯಸ್ಲಿ ಇದು ಟೈಮ್ ಹಿಡಿಸುತ್ತೆ. ತೆಂಗಲ್ಲಿ ನನಗೆ ಒಂದು ಪ್ರಾಬ್ಲಮ್ ಆಗ್ತಿದೆ, ಒಂದು 2-3 ತೆಂಗಿನ ಸಸಿ ಹೋಗಿದೆ. ಹೇಗೆ ಅಂದರೆ ಈ ಸುಳಿಗಳಿರುತ್ತಲ್ಲ, ಸುಳಿಗಳನ್ನ ನಾನು ಹಿಂಗೆ ಕಿತ್ತಿದ್ರೆ ಸುಳಿಗಳೇ ಬಂದುಬಿಡುತ್ತೆ. ಒಂಥರ ಏನೋ ಸುಳಿನ ಕೊರ್ದಂಗಿದೆ, ಮತ್ತು ಬೇರು ನೋಡಿದ್ರೆ ಅದು ಬುರುಡೆನೇ ಕಾಣಲ್ಲ, ತೆಂಗಿನ ಬುರುಡೆನೇ ಕಾಣಲ್ಲ. ನನ್ನ ಪ್ರಕಾರ ಇದು ಗೊಣ್ಣೆ ಹುಳು ಆಗಿರ್ಬೋದಾ ಅಂತ. ಸೊ ಏನು ತಪ್ಪಾಗಿದೆ ಗೊತ್ತಿಲ್ಲ ನನಗೆ. ಆಲ್ಮೋಸ್ಟ್ ಎಲ್ಲ ತೆಂಗಿನ ಗಿಡನೂ ಬೀಜಾಮೃತದಲ್ಲಿ ಟ್ರೀಟ್ ಮಾಡೇ ನಾನು ನೆಡೆಸಿದ್ದು. ಬಟ್ ಒಂದು ರೀಪ್ಲೇಸ್ ಮಾಡಿದ ಒಂದಷ್ಟು ಬೀಜಾಮೃತದಲ್ಲಿ ಟ್ರೀಟ್ ಮಾಡಿರಲಿಲ್ಲ. ನನ್ನ ಪ್ರಕಾರ ಅದೇ ಪ್ರಾಬ್ಲಮ್ ಆಗಿದೆಯಾ ಏನೋ ಗೊತ್ತಿಲ್ಲ. ಸೊ ನಿಮಗೇನಾದರೂ ಐಡಿಯಾ ಇತ್ತು ಅಂದರೆ ಹೇಳಿ. ಹೇಗಾಗ್ತಿದೆ ಅಂದರೆ ಸುಳಿ ಲೈಟಾಗಿ ಬಾಡ್ಕೊಂಬರುತ್ತೆ, ಎತ್ತಿದ್ರೆ ಸುಳಿನೇ ಬಂದುಬಿಡುತ್ತೆ ಹಾಗೇನೆ. ಸೊ ಅದು ಪ್ರಾಬ್ಲಮ್ ಆಗ್ತಿದೆ. ಹಾಂ, ಇಲ್ಲಿ ನೀವು ನೋಡ್ತಿರೋದು ಯಾವುದೋ ಹುಳು ಹೊಡ್ತಿರೋದಷ್ಟೇ, ಬಟ್ ಏನು ತೊಂದರೆ ಇಲ್ಲ ಇದು. ಬಟ್ ಒಂದಷ್ಟು ತೆಂಗಿನ ಗಿಡ ಹೋಗಿದೆ, ಒಂದು 2-3 ರೀಪ್ಲೇಸ್ ಮಾಡಿಸ್ಬೇಕು. ಒಂದು ಎರಡನೇ ಪದ್ರ ಜಾಯ್ಕಾಯಿ. ಜಾಯ್ಕಾಯಿ ಅದೇ ಹೋದ ಸತಿ ಹೇಳ್ದಂಗೆ ಎಲ್ಲ ಬರ್ತಿದೆ, ಒಂದು 2-3 ಹೋಗಿದೆ. ಅದು ಮೋಸ್ಟ್ಲಿ ಬಿಸಿಲು ಜಾಸ್ತಿ ಆಯಿತು ಜಾಯ್ಕಾಯಿಗೆ. So no updates there. ಮೂರನೇ ಪದ್ರ ನಂದು ಅಡಿಕೆ ಮತ್ತು ಬಾಳೆ. ಸೊ ಅಡಿಕೆ ಗಿಡ ಈಗ ನೋಡ್ಬೋದು, ಈಗ ಹೀಗಾಗಿದೆ. ಇನ್ನೊಂದು ಹಾಗೆ ತೊಗೊಂಡು ಹೋಗಿ ಕರ್ಕೊಂಡು ಹೋಗ್ತೀನಿ. ಸೊ ನೀವು ನೋಡಿದ್ರೆ ಹೀಗಾಗಿದೆ. ಸೊ ಬೆಳೀತಿದೆ ಅಡಿಕೆ, ಚೆನ್ನಾಗಿ ಬೆಳೀತಿದೆ, ಏನು ತೊಂದರೆ ಆಗಿಲ್ಲ. ನಾನು ಹೋದ ಸತಿ ಹೇಳ್ದಂಗೆ ಬಾಳೆ ಎಲ್ಲ ಬೆಳೆದ್ರೆ ನೆರಳು ಬರುತ್ತೆ. ನುಗ್ಗೆ ಬೆಳೆದು ಅಥವಾ ಗ್ಲಿರ್ಸಿಡಿಯಾ ಬೆಳೆದ್ರೆ ನುಗ್ಗೆ ಬರುತ್ತೆ, ನೆರಳು ಬರುತ್ತೆ. ಸೊ ಹೋಪ್ಫುಲಿ ಸಮ್ಮರ್ಗೆ ಸರಿಗಿರಬೇಕು. ಮೂರನೇ ಪದ್ರ ನಂದು ಇನ್ನೊಂದು ಬಾಳೆ. ಇಲ್ಲಿ ಬಾಳೆ ನೋಡ್ಬೋದು ನೀವು, ಇಷ್ಟು ಹೈಟ್ ಆಗಿದೆ. ಅಂದರೆ ಎಲ್ಲ ಇಷ್ಟು ಹೈಟ್ ಆಗಿಲ್ಲ, ಒಂದೊಂದು ಇದಕ್ಕಿಂತ ಜಾಸ್ತಿ ಆಗಿದೆ, ಒಂದೊಂದು ನನಗಿಂತ ಹೈಟ್ ಆಗೋಗಿದೆ. ಆಲ್ಮೋಸ್ಟ್ 6 ಅಡಿ ತನಕ ಆಗಿದೆ. ಇನ್ನೊಂದು ನೀವು ನೋಡ್ಬೋದು, ಹಿಂಗೆ ನಾನು ಪ್ಯಾನ್ ಮಾಡ್ತಿದ್ದೀನಿ, ಹಾಗೆ ಕರ್ಕೊಂಡು ಹೋಗಿ ತೋರಿಸ್ತೀನಿ. ಇಷ್ಟಾಗಿದೆ. 4 ತಿಂಗಳಿಗೆ ಇದು ಸರಿನೋ ಇಲ್ವೋ ಗೊತ್ತಿಲ್ಲ ನನಗೆ, ಮೊದಲನೇ ಸತಿ ನಾನು ಬಾಳೆ ನೆಡ್ತಿರೋದು. ಬಟ್ ನೀವು ನೋಡ್ಬೋದು ಇಷ್ಟಾಗಿದೆ. ಎಲ್ಲ ಹೆಲ್ತಿಯಾಗಿ ಕಾಣಿಸ್ತಿದೆ, ಏನು ತೊಂದರೆ ಇಲ್ಲ ಬಾಳೆ. ಒಂದು ತಪ್ಪೇನು ಮಾಡಿದೆ ಅಂದರೆ, ನೀವು ವಾಪಸ್ ಹಳೆ ಮೊದಲನೇ ಬಾಳೆ ಗಿಡಕ್ಕೆ ಕರ್ಕೊಂಡು ಹೋಗ್ತೀನಿ. ನೀವು ಇಲ್ಲಿ ನೋಡ್ಬೋದು, ಇದು ಸಿಗೋಟೋಕ ಅಲ್ಲ, ಇದು ನಾನು ಫಸ್ಟು ಸಿಗೋಟೋಕನ ಅಂದ್ಕೊಂಡೆ, ಅಲ್ಲ. ಏನು ತಪ್ಪಾಯಿತು ಅಂದರೆ, ನಾನು ರೊಟೀನಾಗಿ ನೀಮಾಸ್ತ್ರ ಮತ್ತು ಬ್ರಹ್ಮಾಸ್ತ್ರ ಮಿಕ್ಸ್ ಮಾಡಿ ಹೊಡಿಸ್ತಿದ್ದೆ. ಏನಕ್ಕಂದರೆ ನಮಗೆ ಈ ಎಲೆ ತಿನ್ನೋ ಕೀಟ ಮತ್ತು ರಸ ಹೀರೋ ಕೀಟದ್ದು ಬಾಧೆ ಆಗಿತ್ತು. ಏನಾಯಿತು ಅಂದರೆ, ಎರಡೂ ಮಿಕ್ಸ್ ಮಾಡಿ ನಾನು ಹೊಡೆಸ್ದೆ. ಹೊಡೆಸುವಾಗ ಅರ್ಲಿ ಮಾರ್ನಿಂಗ್ ಅಂದರೆ ಬೆಳಗಿನ ಜಾವ ಹೊಡೆಸ್ಬೇಕಿತ್ತು. ಈ ಸತಿ ಏನಾಯಿತು ಅಂದರೆ ಬಿಸಿಲಿದ್ದಾಗ ಹೊಡೆಸ್ಬಿಟ್ಟೆ, ಅದು ಸುಟ್ಟಿರಂಗೆ ಆಗಿರೋದು. ಸೊ ಕೆಳಗಡೆ ಇರೋ ಎಲೆಗಳು, ವೀಕ್ ಆಗಿರೋ ಎಲೆಗಳೆಲ್ಲ ಒಂಥರ ಸುಟ್ಟಂಗಾಗಿದೆ ಅಷ್ಟೇ, ಬಟ್ ಮೇಲ್ಗಡೆ ಏನೂ ಆಗಿಲ್ಲ. ನಾನು ಇದೇನು ಸಿಗೋಟೋಕನ ಅಂದ್ಕೊಂಡೆ, ಅಲ್ಲ. ಬಟ್ ಏನಕ್ಕಂದರೆ 2 ದಿನದ ಹಿಂದೆ ನಾನು ಹೊಡೆಸಿದ್ರಿಂದ ಹಿಂಗಾಗಿದೆ. ಅದೊಂದು ಕಲಿಕೆ ನನಗೆ. ಸೊ ಏನೇ ಈ ನೀಮಾಸ್ತ್ರ ಬ್ರಹ್ಮಾಸ್ತ್ರ ಹೊಡಿಸ್ಬೇಕಾದ್ರೆ ಬೆಳಗಿನ ಜಾವ ಹೊಡಿಸ್ಬೇಕು. ಅದು ನೀವು ಜೀವಾಮೃತ ಸ್ಪ್ರೇ ಮಾಡಿಸುವಾಗಲೂ ಅಷ್ಟೇ ಸರಿ. ಅದೆಲ್ಲ ಬಿಸಿಲು ಹಚ್ಚೋಕ್ಕೆ ಮುಂಚೆ ಆರ್ ಬಿಸಿಲು ಬರೋಕ್ಕೆ ಮುಂಚೆ ನೀವು ಅದನ್ನ ಹೊಡೆಸ್ಬಿಡ್ಬೇಕು. ಸೊ ಮೂರನೇ ಪದರ ಅದು. ನಾಲ್ಕನೇ ಪದರ ನಂದು ಈಗ ಸದ್ಯಕ್ಕೆ ತೊಗರಿ. ತೊಗರಿ ನಾನು ಆಫ್ ಸೀಸನ್ ಪ್ಲ್ಯಾಂಟ್ ಮಾಡಿದ್ದು. ನನಗೆ ಅಂದ್ಕೊಂಡೆ ಏನೂ ಬರಲ್ಲ ಅದರಲ್ಲಿ ಅಂತ. ಅದೇ ಥರ ತೊಗರಿ ಗಿಡಗಳೇನೋ ಬರ್ತಿದೆ, ಏನು ತೊಂದರೆ ಇಲ್ಲ. ಫಾರ್ ಎಕ್ಸಾಂಪಲ್ ಈ ಗಿಡ ನೋಡಿ, ಇದು ತೊಗರಿ. ನನಗೇನು ರೋಗ ಗೀಗ ಏನು ಕಾಣಿಸ್ತಿಲ್ಲ. ಇದು ತೊಗರಿ ನೋಡ್ಬೋದು ನೀವು. ಬಟ್ ಏನು ಇಳುವರಿ ಬರುತ್ತೋ ಗೊತ್ತಿಲ್ಲ. ಏನಕ್ಕಂದರೆ ನಾನು ಇದನ್ನ ಆಫ್ ಸೀಸನಲ್ಲಿ ನೆಟ್ಟಿದ್ದೀನಿ, ಅದು ತಪ್ಪು. ನಾನು ಹೊಸ ರೈತ ಆದ್ದರಿಂದ ನನಗೂ ಅಷ್ಟು ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ಇದನ್ನ ಮುಂಗಾರಿಗೆ ನೆಡಬೇಕು, ನಾನು ಹಿಂಗಾರಿಗೆ ನೆಟ್ಟಿದ್ದೀನಿ, ಅದು ಪ್ರಾಬ್ಲಮ್ ಆಗಿದೆ. ಮೋಸ್ಟ್ಲಿ ನೆಕ್ಸ್ಟ್ ಮುಂಗಾರಿಗೆ ರೀಪ್ಲೇಸ್ ಮಾಡಿಸ್ತೀನಿ. ಐದನೇ ಪದ್ರ ಅರಿಶಿನ ನೆಟ್ಟಿಲ್ಲ, ಹೇಳ್ದಂಗೆ ನೆಕ್ಸ್ಟ್ ಸತಿ I mean correct ಸೀಸನಿಗೆ ನೆಡ್ತೀನಿ. ಅದು ಬಿಟ್ಟು ಇನ್ನು ಸಪೋರ್ಟಿಂಗ್ ಕ್ರಾಪ್ಸ್ಗೆ ಬಂತು ಅಂದರೆ ಗ್ಲಿರಿಸೀಡಿಯಾ, ಎರಡು ಬಾಳೆ ಮಧ್ಯೆ ಗ್ಲಿರಿಸೀಡಿಯಾ. ಈಗ ನೋಡ್ಬೋದು ಗ್ಲಿರಿಸೀಡಿಯಾ ಹೈಟು 4 ಅಡಿ ಆಗಿರ್ಬೋದು ಇದು. ಇದು 4 ಅಡಿ. ಸೊ ನಾನು ಇದು 5 ಅಡಿ ಆದ ತಕ್ಷಣನೇ 5, 5.5 ಅಡಿ ಆದ್ಮೇಲೆ ಚಿವುಟ್ತೀನಿ, ಸೊ that ಅದು ಬ್ರಾಂಚ್ ಔಟ್ ಆಗಲಿ ಅಂತ. ಎಲ್ಲ ಇಷ್ಟೇ ಹೈಟ್ ಬಂದಿಲ್ಲ. ಫಾರ್ ಎಕ್ಸಾಂಪಲ್ ಇದು 3 ಅಡಿ ಇರ್ಬೋದೇನೋ ಇದು, ಬಟ್ ಎಲ್ಲ ಬರ್ತಿದೆ, ಏನು ತೊಂದರೆ ಇಲ್ಲ. ಒಂದು ಮನೆ ಮಟ್ಟಿಗೆ ಆಗಷ್ಟು ಮಾತ್ರ ನುಗ್ಗೆ ನೆಟ್ಟಿದ್ದೆ, ನುಗ್ಗೆ ಬೇಗನೆ ಹೈಟ್ ಆಗ್ತಿದೆ. ಇಲ್ಲಿ ನೋಡ್ಬೋದು ಒಂದು ನುಗ್ಗೆ ಗಿಡ ಎಷ್ಟು ಹೈಟ್ ಆಗಿದೆ ಅಂತ. ಅದೇ ಥರ ಇನ್ನೊಂದು, ಇದು ಒಂದು 6 ಅಡಿ ಮೇಲೆ ಹೊಟ್ಟೋಗ್ಬಿಟ್ಟಿದೆ ಇದು ನುಗ್ಗೆ. ಸೊ ಬಟ್ ನಾನು ಮ್ಯಾಕ್ಸಿಮಮ್ ಗ್ಲಿರಿಸಿಡಿಯನ್ ಇಟ್ಟಿರೋದ್ರಿಂದ ಇನ್ನೊಂದು ಸ್ವಲ್ಪ ಟೈಮ್ ಹಿಡಿಸುತ್ತೆ, ಬಟ್ ಚೆನ್ನಾಗಿ ಬರ್ತಿದೆ, ಏನು ತೊಂದರೆ ಇಲ್ಲ. ಇನ್ನು ಮೆಣಸಿನ್ಕಾಯಿ ಹಾಕ್ಸಿದ್ದೆ. ಇಲ್ಲಿ ಮೆಣಸಿನ್ಕಾಯಿ ಗಿಡ ನೋಡ್ಬೋದು ನೀವು. ಈಗ ಕಾಯಿನ ಕಾಣಿಸ್ತಿಲ್ಲ ನಿಮಗೆ ಅಂದರೆ ಎಲ್ಲ ಕಿತ್ತಿಸ್ದೆ, ಒಂದಷ್ಟು ಕಿತ್ತಿಸಿ ಮಾರಿಸ್ದೆ. ಒಳ್ಳೆ ರೇಟು ಸಿಕ್ತು ನನಗೆ, 43 ರೂಪಾಯಿ ಇತ್ತು ನಾನು ಮಾರಿದಾಗ.
ಸೊ ಪರವಾಗಿಲ್ಲ, ಒಂದು ಖುಷಿ ಆಯಿತು, ಮೊದಲನೇ ಆದಾಯ ನಂದು ಈ ಫಾರ್ಮ್ನಿಂದ. ಸೊ ಮೆಣಸಿನ್ಕಾಯಿ ಸಪೋರ್ಟಿಂಗ್ ಕ್ರಾಪು ಮತ್ತು ಚೆಂಡು ಹೂವು. ಚೆಂಡು ಹೂವು ನಾನು ಏನಕ್ಕೋ ಈ ಸತಿ ಕೀಳಿಸ್ಲಿಲ್ಲ, ಸೋಂಬೇರಿತನ ಮಾಡ್ಕೊಂಡ ಅಂತ. ಬಟ್ ನಂಗೆ ಯಾರೋ ಅಲ್ಲಿ ಮೈಸೂರಲ್ಲಿ ಹೇಳಿದ್ರು, ಸರ್ ಒಳ್ಳೆ ರೇಟ್ ಇತ್ತು, ಏನಕ್ಕೆ ಕೀಳಿಸ್ಲಿಲ್ಲ ನೀವು ಅಂತ. ಬಟ್ ಈಗೇನಾಗಿದೆ ಅಂದರೆ ಚೆಂಡು ಹೂವೆಲ್ಲ ಬಾಡ್ದಂಗೆ ಆಗೋಗಿದೆ, ಎಂಡ್ ಆಫ್ it's life ಅಂತಾರಲ್ಲ ಹಾಗೆ. ಸೊ ಈಗೇನು ಪ್ರಯೋಜನ ಇಲ್ಲ. ಬಟ್ ಒಂದು ಏನು ಅಂತ ಕೇಳಿದೆ ಅಂದರೆ, ಈ ಚೆಂಡು ಹೂವೆಲ್ಲ 3-3 ತಿಂಗಳು ಹೊಟ್ಟೋಗತ್ತಂತೆ ಗಿಡ. ನನಗೆ ಈ ಚೆಂಡು ಹೂವು ವರ್ಷ ಪೂರ್ತಿ ಬೇಕಾಗ್ತಿರುತ್ತೆ. ಅಂದರೆ ಇದು ಬೇರ್ಗಂಟು ರೋಗ ಇರೋದ್ರಿಂದ, ಬೇರ್ಗಂಟು ರೋಗ ತಡೆಗೆ ಹಾಕಿರೋದ್ರಿಂದ ನನಗೆ ಯಾವಾಗಲೂ ವರ್ಷ ಪೂರ್ತಿ ಬೇಕು. ಸೊ ಅದೇನು ಪದೇ ಪದೇ ನಡೆಸ್ಬೇಕಾ ಏನೋ ಗೊತ್ತಿಲ್ಲ, ನಿಮ್ಗೇನಾದರೂ ಗೊತ್ತಿದ್ದರೆ ಹೇಳಿ. ಇಲ್ಲಿ ನೋಡ್ಬೋದು ನೀವು ಗ್ಲಿರಿಸೀಡಿಯಾ, ಇದು ಆಲ್ಮೋಸ್ಟ್ 5 ಅಡಿ ಮೇಲಾಗಿದೆ ಇದು ಗ್ಲಿರಿಸೀಡಿಯಾ. ಸೊ ಏನು ಯಾವಾಗಲೂ ನೆಡ್ತಾನೆ ಇರಬೇಕಾ ಚೆಂಡು ಹೂವನ್ನ 3-3 ತಿಂಗಳಿಗೆ, ಅದು ಗೊತ್ತಿಲ್ಲ ನನಗೆ. ಇಲ್ಲ ವರ್ಷ ಪೂರ್ತಿ ಬರುವಂಥ ವೆರೈಟಿ ಯಾವುದು ಇಲ್ವಾ ಗೊತ್ತಿಲ್ಲ, ಅದು ರಿಸರ್ಚ್ ಮಾಡಬೇಕು. ಬಟ್ ಅದೇ ಚೆಂಡು ಹೂವು ನೀನು ಎಂಡ್ ಆಫ್ it's life. ಅದು ಬಿಟ್ಟರೆ ಮಲ್ಚಿಂಗಿಗೆ ಹುರುಳಿ ಎಲ್ಲ ಹಾಕಿದ್ನಲ್ಲ, ನೀನು ಅದು ಎಂಡ್ ಆಫ್ it's life ಅನಿಸುತ್ತೆ. ಮಲ್ಚಿಂಗ್ ಪರವಾಗಿಲ್ಲ, ತುಂಬ ಕೆಟ್ಟದಾಗೂ ಇಲ್ಲ, ಬಟ್ ನನಗೆ ಸ್ಯಾಟಿಸ್ಫೈ ಆದಂಗೂ ಬಂದಿಲ್ಲ. ಒಂದು 6 ಇಂಚ್ ಮಲ್ಚಿಂಗ್ ಬೇಕು. ಇಲ್ಲೆಲ್ಲ ಚೆನ್ನಾಗಿ ಬಂದಿದೆ. 6 ಇಂಚ್ ಮಲ್ಚಿಂಗ್ ಬೇಕಂತೆ, ಬಟ್ ಅಷ್ಟು ಬಂದಿಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಈ ಕಡೆ ಎಲ್ಲ ಚೆನ್ನಾಗೇ ಬಂದಿದೆ ಸ್ವಲ್ಪ ಮಲ್ಚಿಂಗು, ಬಟ್ ಆ ಕಡೆ ಒಂದೊಂದು ಕಡೆ ಸ್ವಲ್ಪ ಹಾಗೆ ಜಮೀನು ಕಾಣುತ್ತೆ, ಅಂದರೆ ಮಣ್ಣು ಕಾಣುತ್ತೆ, ಅದು ಕಾಣಕೂಡ್ದು. ಇಲ್ಲೇ ಹತ್ತಿರದಲ್ಲಿ ನೋಡಿದ್ದೀನಿ, ಇಲ್ಲಿ ಸ್ವಲ್ಪ ನಮ್ಮ ಜಮೀನಿಂದ ಒಂದು 12 ಕಿಲೋಮೀಟ್ರ್ ಆ ಕಡೆ ಕಬ್ಬು ಬೆಳೀತಾರೆ. ಕಬ್ಬಿಂದ ತರಗೇನಾದರೂ ಸಿಕ್ಕಿದ್ರೆ, ಅಂದರೆ ವರ್ಕೌಟ್ ಆದರೆ ತರಿಸ್ಬಿಟ್ಟು ಆ ಕಡೆ ಹಾಯಿಸ್ಬಿಡೋಣ, ಅಂದರೆ ಹಾಸಿಸ್ಬಿಡೋಣ ಅಂತ ಅಂದ್ಕೊಳ್ತಿದ್ದೀನಿ. ನೋಡೋಣ, ಅದು ಎಷ್ಟು ಹೇಳ್ತಾರೋ ಏನೋ ಗೊತ್ತಿಲ್ಲ. ಅದು ಅಂದರೆ ಅದನ್ನ ಏನೋ ಟ್ರಾನ್ಸ್ಪೋರ್ಟೇಷನ್ ಕಾಸ್ಟು ಮತ್ತು ಅದನ್ನ ಲೋಡು ಅನ್ಲೋಡು ಆ ಕಾಸ್ಟೇ ಹಿಡ್ಸುತ್ತೆ ಮತ್ತು ಹಾಯಿಸೋದು. ಸೊ ಅದೆಲ್ಲ ನೋಡ್ಕೊಂಡು ವರ್ಕೌಟ್ ಆಗುತ್ತಾ ನೋಡಬೇಕು. ಈಗ ಸದ್ಯಕ್ಕಂತೂ ನಾನು ಇನ್ನೇನು ಗ್ರೌಂಡ್ ಕವರು ಹಾಕೋಕ್ಕಾಗಲ್ಲ ಈ ಸಮ್ಮರಲ್ಲಿ. ಎಷ್ಟೋ ಜನ ನೀವು ಕಾಮೆಂಟ್ಸ್ನಲ್ಲಿ ಗೆಣಸು ಹಾಕ್ಬೋದು ಅಂದರು, ಒಳ್ಳೆ ಐಡಿಯಾನೇ. ಬಟ್ ಒಂದೇನಂದರೆ ನಾನು ಅರಿಶಿನ ಹಾಕಬೇಕಂತ ಇದ್ದೀನಿ ನೆಕ್ಸ್ಟ್ ಮುಂಗಾರಿಗೆ, ಅಂದರೆ ಆ ಕರೆಕ್ಟ್ ಸೀಸನ್ಗೆ. ಗೆಣಸು ಹಾಕ್ಬಿಟ್ರೆ ಫುಲ್ ಹಬ್ಬಿಟ್ರೆ ಅರಿಶಿನ ಹಾಕೋಕ್ಕಾಗತ್ತೋ ಇಲ್ವೋ ಗೊತ್ತಿಲ್ಲ. ಹೇಗೆ ನಿಮ್ಗೇನಾದರೂ ಅದ್ರ ಬಗ್ಗೆ ಅನುಭವ ಇದ್ದರೆ ಕಾಮೆಂಟ್ಸ್ನಲ್ಲಿ ಹೇಳಿ. ಹೀಗೆ ಕಾಣಿಸ್ತಿದೆ ತೋಟ, ರೋಗ ಅಂತೂ ಏನಿಲ್ಲ. ಮಲ್ಚಿಂಗ್ ಅಷ್ಟು ಸ್ಯಾಟಿಸ್ಫೈ ಆಗಿಲ್ಲ. ಈ ತೆಂಗು ಒಂದೊಂದು ಹೋಗ್ತಿದೆ, ಇದು ಗೊಣ್ಣೆ ಹುಳು ಅಂತನ ಬೇರೆ ಇದರಿಂದನ ಗೊತ್ತಾಗ್ತಿಲ್ಲ. ಸೊ ಬೇಸಿಕ್ಲಿ ಹೀಗೆ ಕಾಣಿಸ್ತಿದೆ ತೋಟ. ಸ್ವಲ್ಪ ವೀಡಿಯೋ ಮಾಡೋದು ಲೇಟ್ ಆಗೋಯ್ತು, ಕತ್ಲೆ ಆಗೋಗಿದೆ, ನಿಮ್ಗೆ ಕಾಣಿಸುತ್ತೋ ಇಲ್ಲೋ ಗೊತ್ತಿಲ್ಲ ವೀಡಿಯೋದಲ್ಲಿ. ಅಕಸ್ಮಾತ್ ನಾನು ಅಪ್ಲೋಡ್ ಮಾಡಿ ಕಾಣಿಸ್ಲಿಲ್ಲ ಅಂದರೆ ಇನ್ನೊಂದು ವೀಡಿಯೋ ತೆಗಿತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.